ಮತ್ತು ನನ್ನ ದುಡಿಮೆ ಎಲ್ಲ ರೀತಿಯಿಂದಲೂ ಭಾಳ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ.
ಅದಕ್ಕೆ ನಾನು ಈ ಸಲ ಏನು ಮಾಡಿದೆ, ಅಭಿಷೇಕ ಕೊಟ್ಟು ಅಭಿಷೇಕ ಮಾಡಿಸಿದ್ದೀನಿ.
ಏನು ಸಮಸ್ಯೆ ಆಯಿತು ಸರ್?
ಸರ್, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಆಮೇಲೆ ಆರೋಗ್ಯ ಸಮಸ್ಯೆ ಇತ್ತು, ಆರೋಗ್ಯ ಕ್ಲಿಯರ್ ಆಯಿತು.
ಹಾಂ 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 ಹಾಂ. ಓಕೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ವಿಡಿಯೋನ ಮಿಸ್ ಮಾಡಬೇಡಿ ಅಂತ ಯಾಕೆ ಪದೇ ಪದೇ ಹೇಳ್ತೀನಿ ಅಂದರೆ, ಅಮ್ಮನವರಿಗೆ ಅಭಿಷೇಕ ಆಗ್ತಾ ಇದೆ. ಇಂಥ ದೃಶ್ಯ ನೀವು ನೋಡಿರಲ್ಲ ಎಲ್ಲಿನೂ. ಅದ್ಭುತವಾದಂಥ ದೃಶ್ಯ. ಸ್ವರ್ಗದಲ್ಲಿ ನಿಂತ್ಕೊಂಡು ಅಮ್ಮನವರಿಗೆ ಅಭಿಷೇಕ ಮಾಡುವಂತೆ ನಮಗೆ ಕಾಣಿಸ್ತಾ ಇದೆ. ಅಷ್ಟೊಂದು ಅದ್ಭುತ. ಈ ಸನ್ನಿಧಾನದಲ್ಲಿ ಶ್ರದ್ಧೆಯಿಂದ ಬಂದು ಭಕ್ತಿಯಿಂದ ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಅಮ್ಮನವರು ಖಚಿತವಾಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಏಕೈಕ ದೇವಸ್ಥಾನ ಶ್ರೀ ಭದ್ರಕಾಳಿ ಅಮ್ಮನವರದು. ಎಷ್ಟೊಂದು ಅದ್ಭುತ ಅಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡ್ಸಿದ್ದೀನಿ, ಅವ್ರಿಗೇನು ಒಳ್ಳೆಯದಾಗಿದೆ ಎಲ್ಲವನ್ನೂ ನಾವು ನೋಡ್ತಾ ಹೋಗೋಣ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ. ಅವ್ರ ಕಷ್ಟಗಳು ಅಮ್ಮನು ಬಗೆಹರಿಸೋ ಒಂದು ನಂಬಿಕೆಯಿಂದ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗಿದ್ದೀನಿ. ನನ್ನ ಜೊತೆಯಲ್ಲಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ bhadrakali ಸಾನ್ನಿಧ್ಯ ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಅಭಿಷೇಕ ಯಾಕಪ್ಪ ನಾವು ಮಾಡಬೇಕು ರಾಹುಕಾಲದಲ್ಲಿ ಅಂತಂದಾಗ, ಭಕ್ತರು ಹರಕೆಯನ್ನು ಕಟ್ಟಿ ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಕಟ್ಟಿರ್ತಾರಲ್ಲ, ಅತಿ ವೇಗದಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾಯಿ ಅಂತೇಳಿ ಸಂಕಲ್ಪ ಮಾಡಿ ರಾಹುಕಾಲದಲ್ಲಿ ಬೆಳಗ್ಗೆ ಶುಕ್ರವಾರ 10:30ರಿಂದ 12:30 ಅಮ್ಮನವರಿಗೆ ನಾನಾ ದ್ರವ್ಯಗಳಿಂದ ಮತ್ತು ವಿವಿಧ ವನಸಿರಿಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ, ಅಮ್ಮನವರಿಗೆ ಆ ಪೂಜೆಗಳನ್ನು ಸಲ್ಲಿಸಿ ಸಂಕಲ್ಪ ಮಾಡಿ ಅಭಿಷೇಕ ಮಾಡಿ, ಮಹಾರುದ್ರಾಭಿಷೇಕ ಅಂತಂದರೆ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡಕಂದ್ರೆ ಅಭಿಷೇಕವಾಗಿ ಪ್ರಿಯವಾದಂತಳೇ ಮಹಾಕಾಳಿ. ಅಭಿಷೇಕ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಖುಷಿ ಆಗುವಂಥದ್ದು, ಸಂತೋಷವಾಗಿರ್ತಾಳೆ ತಾಯಿ. ಅಭಿಷೇಕ ಮಾಡಿ ಆದ ನಂತರ ಅಲಂಕಾರ ಮಾಡಿ ಅಮ್ಮನವರು ಪ್ರಾಕಾರೋತ್ಸವ ಆದಾಗ ಅಮ್ಮನ ಒಂದು ನೋಡುವಂಥದ್ದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕಂದರೆ ಸೌಂದರ್ಯವಾಗಿ ಕೂತಿರ್ತಾಳೆ ಆ ತಾಯಿ. ಆ ಎಲ್ಲ ದ್ರವ್ಯಗಳಿಂದ ಅಭಿಷೇಕ ಮಾಡುವಾಗ ಒಂದೊಂದು ರೂಪವನ್ನು ತಾಳುವಂಥದ್ದು bhadrakali ಸಾನ್ನಿಧಿ ಕ್ಷೇತ್ರದಲ್ಲಿ. ಯಾಕಂದರೆ ಅಮ್ಮನವರೊಂದು ಸಾಲಿಗ್ರಾಮ ಅಂತ ನಾವು ಹೇಳುವ, ಸಾಲಿಗ್ರಾಮದಿಂದ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು ಅಮ್ಮನವರಿಗೆ. ಹಾಗಾಗಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ, ಯಾವುದೇ ಸಮಸ್ಯೆ ಆಗಲಿ, ವ್ಯವಹಾರ, ವ್ಯಾಪಾರ, ಉದ್ಯೋಗ, ಮತ್ತು ಮಾಟ ಮಂತ್ರಗಳು, ವಾಮಾಚಾರಿಕ, ಮತ್ತು ಈಗ ನಮ್ಮ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಬೀಳ್ದಿದ್ದಂಗೆ ನೋಡ್ಕೊಳ್ಳುವಂಥದ್ದು ಇರ್ತದೆ. ಮತ್ತು ನಾವೇನಾಗ್ತದೆ, ಒಂದು ಸಂಸಾರ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ, ಕಷ್ಟ ಬಿದ್ದು ಏನೋ ಒಂದು ಜೀವನ ಮಾಡಿ ಒಂದು ಕಾರ್ಗಿರ್ ತಗೊಂಡು ಮನೆ ಕಟ್ಕೊಂಡು ಏನೋ ಒಂದು ಈ ನಾಲ್ಕು ಜನಕ್ಕೆ ಬಾಯಿಗೆ ಬೀಳ್ದಿದ್ದ ನಾವು ಹೋಗ್ತಾ ಇರ್ತೀವಿ. ಕೆಲವರೆಲ್ಲ ಕೆಟ್ಟ ಕೆಲಸದಾಗಿ ನಮ್ಮನ್ನು ನೋಡುವಂಥದ್ದು ಇರ್ತದೆ.
ಕೆಲವರೆಲ್ಲ ಹಾಗೇ ಆಗೋದು, ಕೆಟ್ಟ ದಾರಿಯಲ್ಲಿ ಇರೋದು, ಮನೆಯಲ್ಲಿ ಮಕ್ಕಳಿಗೆ ಮಾಡಿದ ಮಕ್ಕಳ ತಂದೆ ತಾಯಿಗೆ ಆಗದಿದ್ದಂತ ಮಾಡೋದು, ಗಂಡ ಹೆಂಡತಿಗೆ ಆಗದಂಥದ್ದು ಮಾಡೋದು, ಮತ್ತೆ ಹೋಗಿದಲ್ಲಿ ಕೆಲಸ ಆಗದಿದ್ದಂಗೆ ಮಾಡುವಂಥದ್ದು ತುಂಬ ಜನ ಮಾಡ್ತಾರೆ ಮಾಂತ್ರಿಕರು ಆ ಕೆಟ್ಟ ಚಟಗಳನ್ನು. ಹಾಗಾಗಿ ಅದರಿಂದ ನೋವು ತಿನ್ನುವಂಥವ್ರು ಆ ಕ್ಷೇತ್ರದಲ್ಲಿ ಅಮ್ಮನವರೊಂದು ಅನುಗ್ರಹದಿಂದ ಶಿವಶಕ್ತಿಯಿಂದ ಅವನು ಒಡೆದು ಯಾರು ಆ ಮಾಟ ಮಂತ್ರಗಳ ಪ್ರಯೋಗ ಮಾಡ್ತಾರಲ್ಲ ಅವ್ರಿಗೆ ತಕ್ಕ ಪಾಠ ಕಲಿಸುವಂತೊಳೆ bhadrakali. ಹಾಗಾಗಿ ಆ ರಾಹುಕಾಲದಲ್ಲಿ ಬಂದು ಅಮ್ಮನವ್ರಿಗೆ ಅಭಿಷೇಕವನ್ನು ಮಾಡಿಸಿ ಆ ಎಲ್ಲ ಸಮಸ್ಯೆಗಳಿಗೆ ಅಮ್ಮನವರಿಂದ ಪರಿಹಾರ ತಗೊಳ್ಬೇಕಂತೇಳಿ ಈ ಮಾತುಗಳನ್ನು ಮುಗಿಸಾದಿನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್. ಸರ್, ದಾವಣಗೆರೆಯಿಂದ.
ಹೌದಾ? ಎಷ್ಟನೇ ವಾರ ಸರ್ ಇದು?
ಸರ್, ಇದು ನಾನೀಗ 15ನೇ ಸಲ ಬರ್ತಾ ಇರೋದು.
ಹಾಂ ಹಾಂ, ಓಕೆ.
ನಾನು ಫಸ್ಟ್ನೇ ಸಲ ಬಂದಾಗಲೇ ಅಮ್ಮಂದು ನನಗೆ ಭಾಳ ಇದಾಯಿತು, ಮೈಯೆಲ್ಲ ವೈಬ್ರೇಷನ್ ಆಯಿತು ದೇವಸ್ಥಾನಕ್ಕೆ ಬಂದಾಗ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ನನಗೆ ಮನಃಶಾಂತಿ, ನೆಮ್ಮದಿ ಮತ್ತು ನನ್ನ ದುಡಿಮೆ ಎಲ್ಲ ರೀತಿಯಿಂದಲೂ ಭಾಳ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಈ ಸಲ ಏನು ಮಾಡಿದೆ, ಅಭಿಷೇಕ ಕೊಟ್ಟು ಅಭಿಷೇಕ ಮಾಡಿಸಿದ್ದೀನಿ.
ಏನು ಸಮಸ್ಯೆ ಆಯಿತು ಸರ್?
ಸರ್, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಆಮೇಲೆ ಆರೋಗ್ಯ ಸಮಸ್ಯೆ ಇತ್ತು, ಆರೋಗ್ಯ ಕ್ಲಿಯರ್ ಆಯಿತು.
ಹಾಂ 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 ಹಾಂ, ಓಕೆ.
ನಂದು ಎಡಗಡೆ ಕಾಲು ಚಪ್ಪೆ ಮತ್ತು ಈ ಸೈಡ್ ಪೂರ ಜೌಗೆ ಬಂದು ನಿಲ್ಲಕ್ಕಾಗ್ತಿರಲ್ಲ ನನ್ನ ಕೈಲಿ.
ಹಾಂ, ಓಹೋ, ಓಕೆ.
ಇಲ್ಲಿ ಈಗ ನಾನು 3 ಸಲ ನೀರು ಹಾಕ್ಸಿದ್ದೀನಿ.
ಹ್ಞೂ
ಇಷ್ಟು ಸಲ ಬಂದಿರೋದ್ರಿಂದ ಈಗ ನಾನು ಮೂರನೇ ಸಲಕ್ಕೆ ಆರೋಗ್ಯ ಬಗ್ಗೆ ಕಟ್ಟಿದ್ದೆ ನಾನು.
ಹ್ಞೂ
ಇದು ಇವತ್ತಿಗೆ ಆರೋಗ್ಯದ ಬಗ್ಗೆ ಮುಗೀತು.
ಓಕೆ.
ಅಲ್ಲಿಂದ ಈಗ ನಂದು ಕ್ಲಿಯರಿಟಿ ಇದೆ, ಏನು ಸಮಸ್ಯೆ ಇಲ್ಲ.
ಹ್ಞೂ
ಬೆಳಗ್ಗೆ ನಾನು ಹಲ್ಲು ಉಜ್ಬೇಕಾದ್ರೆ ನಾ ಏನಾರು ಒಂದು ಸೈಡ್ಗೊಂದು ಆಧಾರ ಇಟ್ಕೊಂಡು ಹಲ್ಲು ಉಜ್ಬೇಕಾಯ್ತು.
ಹ್ಞೂ
ಆ ಪೊಸಿಷನ್ ಇಲ್ಲದ ನನ್ನ ಆರೋಗ್ಯ ಸಮಸ್ಯೆ ಭಾರಿ ಕ್ಲಿಯರ್ ಆಯಿತು. ಆಮೇಲೆ ಮನಸ್ಸಿಗೆ ನೆಮ್ಮದಿ ಇದೆ, ಮನೆಯಲ್ಲಿ ಭಾಳ ಸಮೃದ್ಧಿಯಾಗಿ ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಹ್ಞೂ ಓಕೆ.
ಬಿಸಿನೆಸ್ಸು ಕೂಡ ನಮ್ಮ ಮಕ್ಕಳೆಲ್ಲ ಮಾಡ್ತಾಯಿದ್ದಾರೆ ಚೆನ್ನಾಗಿ.
ಇವತ್ತು ಅಭಿಷೇಕ ಅದಕ್ಕಾಗಿ ಕೊಟ್ಟಿದ್ದೀರಾ ನೀವು?
ಇಲ್ಲ, ನನಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಿದೆ ಅಂತೇಳಿ ನಾನು ಕೊಟ್ಟೆ ಅಭಿಷೇಕ.
ಅಭಿಷೇಕ ಕೊಟ್ಟಿದ್ದೀರಿ ಇವತ್ತು.
ಹೌದು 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 ಹೌದು
ಓಕೆ ಓಕೆ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್, ನಾನು ಬಂದರೆ ಎಲ್ಲರಿಗೂ ಅದನ್ನೇ ಹೇಳೋದು, ಬಂದು ಭಾಳ ಚೆನ್ನಾಗಿ ಆಗ್ತಾಯಿದೆ.
ಹಾಂ,
ನನ್ನ ಕಡೆಯಿಂದ ಸುಮಾರು ಒಂದು 50 ಜನ ಬಂದಿರ್ಬೋದು ಈ ಕಡೆಗೆ.
ಹ್ಞೂ ಹ್ಞೂ ಓಕೆ.
ಏಕೆಂದರೆ ನನಗೆ ಚೆನ್ನಾಗಿದೆ. ಆಮೇಲೆ ನನ್ನ ಹೌದು ಹೌದು, ಮೋಸನೇ ಇಲ್ಲ, 100ಕ್ಕೆ 100 ಮೋಸ ಇಲ್ಲ.
ಅಂದರೆ ಅಮ್ಮನ್ನ ನಂಬ್ಕೊಂಡು ಬಂದವ್ರಿಗೆ ಮೋಸ ಇಲ್ಲ ಅಂತ. ಹಾಂ ಹಾಂ,
ಇಲ್ಲಿ ಏನಾಗಿದೆ ಅಂದರೆ 9 ದೇವ್ರುಗಳಿದಾವೆ ಇಲ್ಲಿ.
ಹ್ಞೂ
9 ದೇವ್ರುಗಳನ್ನು ಕೂಡ ಅಷ್ಟೇ ಪೂಜೆ ಪುನಸ್ಕಾರ ನಡೀತಾ ಇದೆ.
ಹ್ಞೂ
ಒಟ್ಟು ನಂಬಿಕೆ ಇರ್ಬೇಕು ಇಲ್ಲಿ.
ಹ್ಞೂ ಹೌದು ಹೌದು,
ನಂಬಿಕೆ ಇದ್ದು ನನಗೆ ಚೆನ್ನಾಗಿ ಆಯಿತು ಅಂತ ಮನಸ್ಸಿನಾಗ ಬಂತು ಅಂದರೆ 100ಕ್ಕೆ 100 ಚೆನ್ನಾಗಾಗುತ್ತೆ.
ಚೆನ್ನಾಗ ನಂಬ್ಕೊಂಡು ಬರ್ಬೋದು ಅಮ್ಮನ್ನ.
ಹೌದೌದು, 100ಕ್ಕೆ 100. ಹೌದೌದು, 100ಕ್ಕೆ 100 ಬರ್ಬೋದು. ಎಂಥ ವ್ಯಕ್ತಿ ಆದರೂ ನಂಬಿಕೆ ಬರ್ಬೋದು ಇಲ್ಲಿಗೆ.
ಹಾಂ, ಓಕೆ ಸರ್,
ನಂಬಿಕೆ ಬಂದರೆ ಎಂಥ ಕೆಲಸ ಕಠಿಣವಾದ್ದು ಕೂಡ ಕ್ಲಿಯರಿಟಿ ಆಗುತ್ತೆ, ಚೆನ್ನಾಗಾಗುತ್ತೆ.
ಓಕೆ.
ಸರ್, ತಾಯಿಗೆ ಅಭಿಷೇಕ ಮಾಡಿದ್ರು, 2 ಅವರಿಂದ 3 ಅವರ್ ಮಾಡಿದ್ರು ಅವರು ಅರ್ಚಕರು,
ಹೌದು ಸರ್, ಹೌದು ಸರ್, ಹೌದು
ಹೆಂಗೆ ಫೀಲ್ ಆಯಿತು ಸರ್ ನಿಮಗೆ?
ಗುರುಗಳು 2 ಹೆಂಗಾಯ್ತು ಸರ್ ನಿಮಗೆ ಫೀಲಿಂಗು?
ಸರ್. ನನಗೆ ಅಲ್ಲಿ ಅಭಿಷೇಕಕ್ಕೆ ಕುಂತಾಗ ನಾನು ಚಕ್ಲಕ್ಕೆ ಕೂರೋದು 5 ನಿಮಿಷ ಕೂರೋಕೆ ಆಗ್ತಿದ್ದಿಲ್ಲ ಅಂತ ನಾನು ಎಷ್ಟು 1.5 ತಾಸು ಕುಂತಿದ್ದೇನೆ.
ಹಾಂ ಹಾಂ, ಒಂದು ಹೌದು ಹೌದು.
ನನಗೇನು ಅನಿಸೇ ಇಲ್ಲ. ನನಗೆ
ಅಲ್ಲ, ಅಭಿಷೇಕ ಹೆಂಗಿತ್ತು ಸರ್ ತಾಯಿಗೆ ಮಾಡಿದ್ದು?
ಭಾಳ ಚಂದಿತ್ತು, ಭಾಳ ಚೆನ್ನಾಗಿ ಮಾಡ್ತಾರೆ. ಈ ಪೂಜೆ ನಾನು ಎಲ್ಲಿ ನೋಡಿಲ್ಲ, ಇಷ್ಟು ಕ್ಲಿಯರಿಟಿ, ಇಷ್ಟು ನಮೂನಿ ಅನ್ನಧಾನ್ಯದ್ದು ಅಭಿಷೇಕಗಳು ಮಾಡೋದು ಸುಲಭ ಇಲ್ಲ, ಯಾರೂ ಮಾಡಲ್ಲ.
ಹ್ಞೂ ಹ್ಞೂ
ಇಲ್ಲಿ ನಡೀತಾ ಇದೆ ಅದೆಲ್ಲ. ಭಾಳ ಖುಷಿ ಆಗ್ತಿದ್ನೆಲ್ಲ ಕೇಳಿ.
ಧನ್ಯವಾದ
ಧನ್ಯವಾದಗಳು ಸರ್. ಧನ್ಯವಾದ.
ನಿಮ್ಮ ಜೀವನದಲ್ಲಿ ಎಂಥದೇ ಕಷ್ಟ ಇರಲಿ, ಖಚಿತವಾಗಿ ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಮೂರನೇ ಶುಕ್ರವಾರದಲ್ಲಿ ಅಮ್ಮನಿಗೆ ಅಭಿಷೇಕ ಕೊಟ್ಟು ನೀವು ಹರಕೆ ಹೊತ್ಕೊಂಡ್ರೆ ಖಚಿತವಾಗಿ ಆ ಅಮ್ಮನು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಗೈಸ್, ಇದು ನಾನೆಲ್ಲ ಹೇಳ್ತಾ ಇರೋದು, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಸಹ ಅದೇ ಹೇಳ್ತಾರೆ. ಬಹಳ ಅದ್ಭುತವಾಗಿ ಅಭಿಷೇಕ ಮಾಡ್ತಾರೆ ಅಮ್ಮನವರಿಗೆ. ನೀವು ವೈಕುಂಠದಲ್ಲಿ ನಿಂತ್ಕೊಂಡು ಅಭಿಷೇಕ ನೋಡ್ತಾ ಇರಂಗಾಗುತ್ತೆ ಗೈಸ್. ಅಷ್ಟೊಂದು ನಮ್ಮ ಕಣ್ಣುಗಳಿಗೆ ತಂಪಾಗ್ಬಿಡ್ತದೆ ನಮ್ಮ ಕಣ್ಣುಗಳು. ಹೇಳ್ಬೇಕಂದ್ರೆ ಬಹಳ ಅದ್ಭುತವಾಗಿತ್ತು ಗೈಸ್. ನಾನು ವಿಡಿಯೋ ಮಾಡಬೇಕಂದ್ರೆ ಮನಸ್ಸಲ್ಲಿ ಶಾಂತಿ ನೆಮ್ಮದಿ ಎಷ್ಟಿತ್ತಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನನ್ನ ಎಕ್ಸ್ಪೀರಿಯನ್ಸೇ ಹಿಂಗಿದ್ರೆ ನೀವು ಅಲ್ಲಿ ಹೋಗಿ ಅಮ್ಮನವ್ರಿಗೆ ಅಭಿಷೇಕ ಮಾಡುವಾಗ ನೋಡಿದ್ರೆ ಇನ್ನೆಷ್ಟು ಆನಂದವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಕಷ್ಟ ಅಂತ ಇದ್ದರೆ ಖಚಿತವಾಗಿ ನೀವು ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಅಮ್ಮನ ಪೂಜೆ ಮಾಡಿ ಗೈಸ್. ಇಲ್ಲಿ ಇವಾಗ ಭಕ್ತಾದಿಗಳು ಬಂದರೆ ಅವ್ರ ಹತ್ರ ಮಾತಾಡೋಣ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, ಇವತ್ತು ಅಭಿಷೇಕ ಕೊಟ್ಟಿದ್ದೀರಾ ನೀವು, ಏನಕ್ಕೆ, ಏನ್ ಸಮಸ್ಯೆ ಇತ್ತಮ್ಮ?
ನಮಗೆ ಸಂಸಾರದಲ್ಲಿ ಸಮಸ್ಯೆ ಇತ್ತು. ಆಮೇಲೆ ನಮ್ಮ ಮಕ್ಕಳಿಗೆ ಸ್ವಲ್ಪ ನಮ್ಮ ಮನೇಲಿ ಮಾಡಿಸ್ಬಿಟ್ಟು ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗಿತ್ತು. ಇವಾಗ ಇಲ್ಲಿಗೆ ಬಂದಮೇಲೆ ಒಂದು ವರ್ಷದಿಂದ ಬರ್ತಾಯಿದ್ದೀವಿ. ಒಂದು ವರ್ಷದಿಂದ ನಮಗೆ ಹಣಕಾಸಿನ ಸಮಸ್ಯೆ ಎಲ್ಲ ಸಮಸ್ಯೆನೂ ಬಗೆಹರಿದಿದೆ.
ಹೌದಾ?
ಹ್ಞೂ ಸಮಸ್ಯೆ ಜಾಸ್ತಿ ಆಗಿತ್ತು.
ಮಾಟ ಮಂತ್ರದ ಸಮಸ್ಯೆಗಳೇ ಜಾಸ್ತಿ, ಹೆವಿ ಜಾಸ್ತಿ ಅದು.
ಹಾ.
ಆದರೆ ಅದಿರೋದ್ರಿಂದ ಇಲ್ಲಿ ಬಂದಿರೋದ್ರಿಂದ ಪರಿಹಾರ ಸಿಕ್ಕಿದೆ.
ಹ್ಮ್. ಪರಿಹಾರ ಸಿಕ್ಕಿದ್ಯಾ?
ಹಾಂ, ಸಿಕ್ಕಿದೆ,
ನಮಗೆ ಸಿಕ್ಕಿದೆ, ನಮಗೆಲ್ಲ
ಹೌದಾ? ಎಲ್ಲಿ
ಪರಿಹಾರ ಸಿಕ್ಕಿದೆ.
ಒಳ್ಳೆಯದಾಗಿದೆ. ಮತ್ತು ನಮ್ಮ ಫ್ರೆಂಡ್ಸ್ನು ಕರ್ಕೊಂಬಂದಿದ್ವಿ, ಅವ್ರಿಗೆ ಹುಷಾರಿರಲಿಲ್ಲ, ತುಂಬ ಸೀರಿಯಸ್ ಥರ ಇತ್ತು.
ಹ್ಮ್
ಅವ್ರು ಕರ್ಕೊಂಡು ಬಂದಾಗ ಅವ್ರಿಗೆ ಇಲ್ಲಿ ಕಾಲು ನೋವು, ಕೈ ನೋವು, ಮೈಕೈ ನೋವು ಎಲ್ಲ ವಾಸಿಯಾಗಿದೆ.
ಹ್ಮ್ ಹ್ಮ್
ಅವ್ರ ಪ್ರಾಬ್ಲಮ್ಮು ಸಾಲ್ವ್ ಆಗಿದೆ.
ಏನೋ ಮಂಗಳದ್ರವ್ಯ ಸ್ನಾನ ಮಾಡಿಸಿದ್ದೀರಾ?
ಮತ್ತು
ಮಂಗಳ ದ್ರವ್ಯ ಸ್ನಾನ ಮಾಡಿಸಿ,
ದ್ರವ್ಯ ಸ್ನಾನ ಮಾಡಿಸ್ವಿ,
ಹಾ ಹಾ,
ಆ ಸ್ನಾನ ಮಾಡಿಸಿದ್ಮೇಲೆ ಅವರು ಆರೋಗ್ಯ ಸಮಸ್ಯೆ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಇದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಅವರೇ ಹೇಳ್ತಾರೆ ಎಷ್ಟೋ ಸಲ ಬಂದು, ಒಳ್ಳೆ ಕಡೆ ಇದು ಮಾಡಿದ್ರಿ, ದೇವಸ್ಥಾನ ತೋರಿಸಿದ್ರಿ ಅಂತೆಲ್ಲ ಹೇಳಿದ್ದಾರೆ.
ಮತ್ತು ಇನ್ನೊಬ್ರು ಇಷ್ಟು ಪುಟ್ಟ ಹಳ್ಳೀಲಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಎಲ್ಲರ್ಗು ಉಪಯೋಗ ಆಗೋಂಥದ್ದು ದೇವಸ್ಥಾನ ಚೆನ್ನಾಗಿದೆ,
ಹ್ಮ್ ಹ್ಮ್. ದೇವಸ್ಥಾನ
ಅಭಿಷೇಕ ಅಂತೂ ಚೆನ್ನಾಗಿ
ತುಂಬ ಚೆನ್ನಾಗಿ
ಬಹಳ
ಮಾಡಿದ್ರು ಮಾತ್ರ,
ಮಾಡ್ತಾರೆ.
ಅದ್ಭುತವಾಗಿ ಮಾಡ್ತಾರೆ.
ಅದ್ಭುತವಾಗಿತ್ತು.
ಗುರುಗಳಂತೂ ತುಂಬ ಚೆನ್ನಾಗಿ ಎಲ್ಲರನ್ನೂ ಇದು ಮಾಡ್ತಾರೆ. ಊಟ ತಿಂಡಿಗಾಗಲಿ ಏನೂ ಕೊರತೆ ಇಲ್ದದಂಗೆ ನೋಡ್ಕೊತಾರೆ. ಇಲ್ಲಿ ಎಷ್ಟೆಷ್ಟೋ ದೊಡ್ಡ ದೇವಸ್ಥಾನಕ್ಕೆ ಹೋದರೆ ಊಟ ಇಲ್ಲದೆ ಹಸ್ಕೊಂಡು ಬರ್ತೀವಿ.
ಹೌದು,
ಇಲ್ಲಿ ಊಟ ತಿಂಡಿಗಂತೂ ಕೊರತೆ ಮಾಡಿಲ್ಲ ಆ ತಾಯಿ. ಆ ತಾಯಿಗೆ ಅಮ್ಮ ಅಂತ ಬಂದರೆ ಸಾಕು, ಅಮ್ಮ ಅಂದವ್ರಿಗೆಲ್ಲ ಅನ್ನದಾನ ಮಾಡಿ ಎಲ್ಲ ಸಂತೃಪ್ತಿ. ಅರ್ಚಕರಿಗಂತೂ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಯಾಕೆಂದರೆ ನಾವು ಏನು ಮಾಡೋಕ್ಕಾಗಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ನಮ್ಮ ಕೈಲಾದಿದ್ದು ಹನಿ ಹನಿಗೂಡಿದ್ರೆ ಹಳ್ಳ ಅಂದಂಗೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ಬೋದು.
ಮಾಡ್ತೀವಿ. ಹೌದು, ಹೇಳಿ.
ನಾವು
ಬರೋ ಜನರಿಗೆ ಏನು ಹೇಳ್ತೀರಮ್ಮ ನೀವು?
ಇನ್ನೊಂದು ಫ್ರೆಂಡ್ ಕರ್ಕೊಂಬಂದಿದ್ದೆ, ಅವ್ರಿಗೂ ಮಗಂದು ಮದುವೆ ಸಮಸ್ಯೆ ಇತ್ತು.
ಹ್ಮ್
ಅವರು ಕೂಡ ಈಗ ಮೊನ್ನೆ ಮೊನ್ನೆ ಬಂದು ನೀರೆಲ್ಲ ಹಾಕಿಸ್ಕೊಂಡು ಅವರು ಹೇಳಿದ್ರು, ನಮ್ಗೆ ತುಂಬ ಒಳ್ಳೆಯದಾಗಿದೆ, ಒಳ್ಳೆ ದೇವಸ್ಥಾನ ತೋರಿಸಿದ್ರಿ ಅಂತ.
ಹ್ಮ್
ಹಂಗೆ ನಾಲ್ಕಾರು ಜನ ಭಕ್ತಾದಿಗಳು ಬರಲಿ, ಚೆನ್ನಾಗಿ ಇನ್ನೂ ಇಂಪ್ರೂವ್ ಆಗಲಿ, ಅಮ್ಮ ಚೆನ್ನಾಗಿ ನಮಗೆ ಎಲ್ಲರ್ಗು ಆಶೀರ್ವಾದ ಮಾಡಲಿ ಸರ್.
ಹ್ಮ್.
ಹೆಜ್ಜೆಯ ಕಾಲ್ಗಳ ನಾದವ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನೆಂಗುತ ಹೆಜ್ಜೆಯ ಕಾಲ್ಗಳ ನಾದವ ತೋರುತ ಸಜ್ಜನ ಸಾಧೋ ಭೋಜಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.